ನಗರದಲ್ಲಿ Ganesh Chaturthi ಹಬ್ಬದ ಸಂಭ್ರಮ ಮತ್ತಷ್ಟು ಕಳೆಗಟ್ಟಿದೆ. ವಿವಿಧ ಸಾರ್ವಜನಿಕ ಮಂಡಳಿಗಳು ಬಗೆ ಬಗೆಯ ವಿನ್ಯಾಸ ಹಾಗೂ ಪರಿಸರ ಸ್ನೇಹಿ, ರಾಷ್ಟ್ರಭಕ್ತಿ, ಧಾರ್ಮಿಕ ಪರಂಪರೆ ಹಾಗೂ ಪೌರಾಣಿಕ ಸಂದೇಶ ಸಾರುವ ಗಣೇಶ ಮೂರ್ತಿಗಳು ಆಕರ್ಷಿಸುತ್ತಿವೆ. ಹೌದು, ಬೆಳಗಾವಿ ಶಿವಾಜಿನಗರದಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ಜ್ಯೋತಿಲಿಂಗ ಗಣೇಶ ಮೂರ್ತಿ ನೋಡಲು ಜನರು ತಂಡೋಪತಂಡವಾಗಿ ಆಗಮಿಸಿ ತಡರಾತ್ರಿಯಿಂದ ನಸುಕಿನ ಜಾವದವರೆಗೂ ವೀಕ್ಷಣೆ ಮಾಡಿ ಭಕ್ತಿಯನ್ನು ಸಮರ್ಪಿಸುತ್ತಿರುವುದು ನೋಡುಗರ ಕಣ್ಮನ ಸೆಳೆಯುತ್ತಿದೆ.
नमस्कार. बेळगावमध्ये अनेक चांगले डेकोरेशन केलेले आहे. तेथे बारा ज्योतिर्लिंगाचे दर्शन एकाच ठिकाणी आम्हाला घडत आहे. शिवाजीनगर येथे अनेक चांगले व उत्तम प्रकार प्रकारचे गणपती डेकोरेशन सादर करते करत आहेत आणि अनेक आकर्षित मूर्त्या देखील सादर करत आहेत. धन्यवाद. छान वाटलं. एकाच ठिकाणी बारा ज्योतिर्लिंगाचे दर्शन घडले आणि अनेक आकर्षित मूर्त्या देखील तिथे उपलब्ध होत्या.
ಇಲ್ಲಿ ಛತ್ರಪತಿ ಶಿವಾಜಿನಗರ್ ಬೆಳಗಾವಿಯಲ್ಲಿ ನಡೀತಕ್ಕಂಥ ಹನ್ನೆರಡು ಜ್ಯೋತಿರ್ಲಿಂಗ ಪ್ರದ ಪ್ರದರ್ಶನ ಮಾಡಿದ್ದು ಈ ನಮ್ಮ ಫಾರ್ the first time ಇಲ್ಲಿ ಬೆಳಗಾವಿಯಲ್ಲಿ ಮಾಡಿರೋಂಥ ದೇಖಾವೆಗಳನ್ನು ನೋಡಲಿಕ್ಕೆ ಭಾಳಷ್ಟು ಜನ ಬರ್ಲಿಕತ್ತಾರೆ, ಪ್ರೋತ್ಸಾಹನೆ ಕೊಡ್ಲಿಕತ್ತಾರೆ. ಅದು ಅದರಿಂದ ಎಲ್ಲರಿಗೂ ಗೊತ್ತಾಗ್ಲಿಕತ್ತದೆ ಬಾರಾ ಜ್ಯೋತಿರ್ಲಿಂಗದ ಮಹತ್ವ ಏನಿದೆ ಏನಿಲ್ಲ. ಆಮೇಲೆ ಇದನ್ನು ಸಾಕರ್ ಸ ಸ್ವೀಕರಿಸಂಥ ಹುಡುಗರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಯಾಕಂದರೆ ಇಷ್ಟೊಂದು ಕಾರ್ಯಕ್ರಮ ಎಂದೂ ಆಗಿರಲಿಲ್ಲ, ಇದು ಫಸ್ಟ್ ಟೈಮಲ್ಲಿ ಆಗಿದೆ. ಸೊ ನಿಮ್ಮದು ಹಿಂಗೆ ಪ್ರೋತ್ಸಾಹನ ಇರಲಿ, ಬರಲಿ ಎಲ್ಲರೂ, ಎಲ್ಲರೂ ನೋಡ್ಕೊಂಡೋಗಿ. ಸರಿ, ಈಗ ನಾವು ಬರ್ತಾ ಇದ್ದವರು ಐದು ವರ್ಷದಿಂದ ಬರ್ತಾ ಇದ್ದೀವಿ. ಇದು ಒಂದು ಬೇರೆನೇ ಧಾರ್ಮಿಕ ಸ್ಥಳ ಆಗಿದಾರಂತ ಅನ್ನಿಸ್ತಾ ಇದೆ. ಸೊ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಒಂದು ಒಗ್ಗಟ್ಟಿಂದ ಮಾಡಿದ್ದಾರೆ, ಒಂದು ಏಕಾಗ್ರತೆಯನ್ನು ಕಾಪಾಡಿದ್ದಾರೆ. ಅದ ಅದ್ರ ಜೊತೆನೇ ಸಮಾಜದಲ್ಲಿ ಇಲ್ಲಿ ಒಂದಿಷ್ಟು ಜನ ಮುಸ್ಲಿಮ್ಸ್ ಜನನೂ ಇದ್ದಾರೆ, ಅವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದೀವಿ. ಸೊ ತೊಂದರೆ ಇಲ್ಲ ಏನು.
ಚೆನ್ನಾಗಿ ಸರ್, ಅರೇಂಜ್ಮೆಂಟ್ ಒಳಗೆ ಚೆನ್ನಾಗಿ ಮಾಡ್ಯಾರ ಸರ್. ಪಬ್ಲಿಕ್ ರೆಸ್ಟೋರೆಂಟ್ ಚೆನ್ನಾಗಿದೆ, ನೋಡಲಿಕ್ಕೆಲ್ಲ ಚೆನ್ನಾಗಿದೆ. ಎಲ್ಲ ಜ್ಯೋತಿರ್ಲಿಂಗಗಳು ಇದು ಮಾಡಿದ್ದಾರೆ. ನಾವೆಲ್ಲಿ ನೋಡಿಲ್ಲ, ಅದು ಈ ಥರ ಇಲ್ಲಿ ನೋಡಿದೆ ಬೆಳಗಾವಿಯಲ್ಲಿ ಅಂತ ಹೇಳ್ಬೋದು ಸರ್. ನಾವೆಲ್ಲ ಬೆಳಗಾವ್ದವ್ರು ಸರ್, ಬೆಳಗಾವ್ದವ್ರು ಸರ್. ಚೆನ್ನಾಗಿ ಅನಿಸುತ್ತೆ ನಮ್ಗೆ ಸರ್. ಅದೇ ಹೇಳಿದ್ನಲ್ಲ, ಹೊರಗಡೆ ನಾವು ಅಲ್ಲಿ ಹೋಗಿ ನೋಡಲಿಕ್ಕಾಗಲ್ಲ, ಇಲ್ಲಿ ನಾವು ನೋಡಿ ಎಲ್ಲ ಜ್ಯೋತಿರ್ಲಿಂಗ ನೋಡಿ ಅಂತ ಖುಷಿ ಪಡ್ಬೋದು ಅಷ್ಟೇ ಸರ್. ನಾವು ರಾಜನಗೌಡ ಪಾಟೀಲ್ ಅಂತ ಸರ್. ಹಾಂ sir, thank you sir.
ನಗರದಲ್ಲಿ ಕಣ್ಣು ಹಾಯಿಸಿದ್ದಲ್ಲೆಲ್ಲ ವಿದ್ಯುತ್ ದೀಪಗಳ ಅಲಂಕಾರ ಹಾಗೂ ವಿವಿಧ ಅವತಾರಗಳ ಗಜಮುಖನ ದರ್ಶನವಾಗುತ್ತಿದೆ. ಗುರುವಾರ ರಾತ್ರಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು, ಯುವಕ ಯುವತಿಯರು, ಮಹಿಳೆಯರು ತಂಡೋಪತಂಡವಾಗಿ ಆಗಮಿಸಿ ತಡರಾತ್ರಿಯವರೆಗೂ ಜ್ಯೋತಿಲಿಂಗ ಗಣಪನ ಆಶೀರ್ವಾದ ಪಡೆದು ಪುನೀತರಾದರು. Sankalp Shinde, K M M Kannada news, Belagavi.